ಇದು ರಾಜ್ಯಕ್ಕೆ ಅಥವಾ ದೇಶಕ್ಕೆ ಆಗಿರುವಂಥ ಅವಮಾನ. ಯಾಕೆಂದ್ರೆ ದೇಶ ಅಂತ ಯಾಕೆ ತಗೊಂತೀನಿ ಅಂದ್ರೆ, ಅವರ ಚೇರ್ ಹಿಂಭಾಗದಲ್ಲಿ ನಮ್ಮ ದೇಶದ ಬಾವುಟ ಇರುವಂಥದ್ದು ನಾವೆಲ್ಲರೂ ಗಮನಿಸಿದೀವಿ. ನಾವು ಬಾವುಟವನ್ನ ನೋಡಿದಾಗ ಸಾಕು ಒಂದು ರೀತಿ ಸಲ್ಯೂಟ್ ಮಾಡುವಂಥದ್ದು, ನಿಂತ್ಕೊಳ್ಳುವಂಥದ್ದು, ಈ ರೀತಿಯಾಗಿ ನಾವು ಒಂದು ಸಂಸ್ಕಾರ ಇಟ್ಕೊಂಡಿರುವಂಥವ್ರು ಈ ದೇಶದಲ್ಲಿ. ಅಂಥವ್ರು ಈ ಜಾಗದಲ್ಲಿ ಆ ಸ್ಥಾನದಲ್ಲಿ ಕುಂತ್ಕೊಂಡು ಈ ರೀತಿ ಕೃತ್ಯವನ್ನು ಮಾಡ್ತಾ ಇರುವಂಥದ್ದು ಖಂಡಿತವಾಗ್ಲೂ ಕ್ಷಮೆ ಇಲ್ದಿರುವಂಥದ್ದು. ಎರಡನೇದು, ನಾವು ಸಾರ್ವಜನಿಕರು ಏನಾದ್ರೂ ಕೂಡ ಒಳಗಡೆ ಹೋಗ್ಬೇಕು, ಅವ್ರನ್ನ ನೋಡಬೇಕು ಅಂದ್ರೆ ನಮ್ಮನ್ನ ಆಚೆ ನಿಲ್ಲಿಸಿ ಕಾಯಿಸ್ತಾರೆ 2 ಅವರ್ 3 ಅವರು. ಅಯ್ಯೋ, DIG ನೋಡೋಕ್ಕಾಗತ್ತಾ? DIG ಸಾಹೇಬ್ರನ್ನ, ಅವ್ರನ್ನ ಕಾನ್ಸ್ಟೇಬಲ್ಗಳನ್ನ 5 ಜನ ದಾಟಿ ಬಾಗಿಲ ಒಳಗಡೆ ಹೋದ್ರೆ ಅವರ ದೌಲತ್ತೇ ಬೇರೆ, ಅವರ ಒಂದು ನಮ್ಮ ನಿರೀಕ್ಷಣೆ ನೋಡೋದೇ ಬೇರೆ ರೀತಿ. ಕುಂತ್ಕೊಳ್ಳಿ ಅನ್ನುವಂಥ ಸೌಜನ್ಯನೂ ಕೂಡ ಇಲ್ದಿರುವಂಥ ಮೂರ್ಖರು ಕುಂತಿರ್ತಾರೆ. ಆ ಮೂರ್ಖರುಗಳು ಯಾರೋ ಒಬ್ಬ ಮೂರ್ಖ ಅದರಲ್ಲಿ ಒಳಗಡೆ ಕುಂತ್ಕೊಂಡು ಇವ್ರು ಎಂಥ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಕೂಡ ಒಂದು ನಿದರ್ಶನ ಆಗಿರುವಂಥದ್ದು. ಮೂರನೇದು ಸರ್, ನಾನು ಹೇಳೋದು ಬರೀ suspension is not a right idea. ಇವರಿಗೆ ಸಾರ್ವಜನಿಕ ಆಗಿರುವಂಥ ಮೋಸ, ನೋವು ಅಂದರೆ ಅವರೇನೋ ಮಾಡ್ಕೊಂಡು ಅದಕ್ಕೆ ನೋವಲ್ಲ ನಮಗೆ, ನಮ್ಮ ದೇಶದ ಬಾವುಟದ ಮುಂದೆ ಮಾಡಲ್ಲ ಆ ನೋವು, ಇವೆಲ್ಲಕ್ಕೂ ಸೇರಿ ಒಂದು FIRನ ಮಾಡಿಸ್ಬೇಕಾಗತ್ತೆ, ಒಂದು FIRನ ರಿಜಿಸ್ಟರ್ ಮಾಡಬೇಕಾಗತ್ತೆ, ಒಂದೆರಡು ದಿನ ಅದು ಜೈಲಿಗೆ ಹೋಗ್ಬೇಕಾಗತ್ತೆ ಸರ್ ಈ ರೀತಿಯಾಗಿರುವಂಥವ್ರು. ಹಾಗಾದರೆ ಸರ್ಕಾರಿ ಕೆಲಸದಲ್ಲಿರುವಂಥ ಹೆಣ್ಣು ಮಕ್ಕಳುಗಳಿಗೆ ರಕ್ಷಣೆ ಇದೆಯಾ ಇಲ್ವೋ ಅನ್ನುವಂಥದ್ದು. ಏನು ಪಿಂಕ್ ಹೊಯ್ಸಳ, ಹೆಣ್ಣು ಮಕ್ಕಳಿಗೆ ಈ ಒಂದು ಸೌಲಭ್ಯ, ಹೆಣ್ಣು ಮಕ್ಕಳಿಗೆ ಒಂದು ನಂಬರು ಫೋನ್ ಮಾಡಿದ್ರೆ ಸಾಕು ಅನ್ನೋದು ಇದೆಯಲ್ಲ, ಇಲ್ಲಿ ಅಲ್ಲೋಯ್ತು ಆ ಪೊಲೀಸ್ ಡಿಪಾರ್ಟ್ಮೆಂಟಿನ ಆ ಒಂದು ರಕ್ಷಣೆ ಎಲ್ಲೋಯ್ತು. ಹಾಗಾಗಿ ನೋಡಿ, ಯಾರೋ ಒಬ್ಬ ತಪ್ಪು ಮಾಡಿದ್ರೆ ಅಥವಾ ಇನ್ನೊಬ್ಬ ತಪ್ಪು ಮಾಡಿದ್ರೆ ಇಡೀ ಡಿಪಾರ್ಟ್ಮೆಂಟ್ಗೆ ಕಳಂಕ. ಅದೇ ಯೂನಿಫಾರಮ್, ಕಾಕಿಗೆ ಎಲ್ಲರೂ ಒಂದೇ, ಕಾನ್ಸ್ಟೇಬಲ್ ಮಾಡಿದ್ರು ಅಷ್ಟೇ, ಕಮಿಷನರ್ ಮಾಡಿದ್ರು ಅಷ್ಟೇ. ಸೊ ಇಂಥ ಒಂದು ವ್ಯಕ್ತಿಯನ್ನ ಸುಮ್ಮನೆ ಬಿಟ್ಟಿರುವಂಥದ್ದು, ಸಸ್ಪೆಂಡ್ ಮಾಡಿಬಿಟ್ಟಿರೋದು. ಸಸ್ಪೆಂಡ್ is confirm ಬಿಡಿ, ದೊಡ್ಡ ಪನಿಷ್ಮೆಂಟ್ ಅಲ್ಲ, ಬಟ್ ಸಸ್ಪೆನ್ಷನ್ಗಿಂತ ಜಾಸ್ತಿಯನ್ನ ಏನಾದರೂ ಅವರಿಗೆ ಕೊಡಬೇಕಾಗಿತ್ತು ಅನ್ನೋದು ನನ್ನ ಒಂದು ಅಭಿಪ್ರಾಯ ಸರ್.
ಸರ್, ಕಾನೂನು ಮುಖಾಂತರ ಈ ರೀತಿ ಕಚೇರಿಯಲ್ಲಿ ಮಾಡುವಂಥದ್ದು, ಈ ತರ ಅಸಭ್ಯವಾದ ವರ್ತನೆನ
ಖಂಡಿತವಾಗ್ಲೂ ಸಾರ್ವಜನಿಕ ಕಚೇರಿಯಲ್ಲಿ ಈ ರೀತಿ ಮಾಡುವಂಥದ್ದು it is an offence. ಸಾರ್ವಜನಿಕ ಸ್ಥಳದಲ್ಲಿ ನೀವು ನಿಂತ್ಕೊಳ್ಳಿ ಏನಾದರೂ ಮಾಡಿದ್ರೆ ಬಂದು ಪೊಲೀಸ್ ಕರ್ಕೊಂಡೋಗಿ FIR ಹಾಕ್ಸಲ್ವಾ ಸರ್? ಸಾರ್ವಜನಿಕ ಸ್ಥಳದಲ್ಲಿ ನೀವು ಈ ರೀತಿ ಮಾಡಂಗಿಲ್ಲ, ಅಥವಾ ಸಾರ್ವಜನಿಕ ಸ್ಥಳದಲ್ಲಿ ನೀವು ಈ ಥರ ಏನೋ ಒಂದು ಅಶ್ಲೀಲವಾದ ವಿಷಯನೋ ವಿಡಿಯೋನೋ ಮಾಡ್ತಿದ್ರೆ ಬಿಡ್ತಾರಾ? ಯಾಕಂದ್ರೆ ಅದು ಸಾರ್ವಜನಿಕ ಸೇರಿರುವಂಥ ಜಾಗ. ಹಾಗಾಗಿ ಇದು ಕೂಡ ಸಾರ್ವಜನಿಕರದು, ಕ್ಯಾಬಿನ್ ಅವ್ರದ್ದಿರ್ಬೋದು, ಬಟ್ ಪಬ್ಲಿಕ್ ಪ್ಲೇಸ್ ಅದು, ಪಬ್ಲಿಕ್ ಇರುವಂಥ ಹೋಗಿ ಬರುವಂಥದ್ದು, ಅವ್ರ ಕರ್ತವ್ಯಗಳನ್ನ ನೋಡ್ಕೊಳ್ಳುವಂಥ ಜಾಗ. This is an ashamed sir. ಇದು ಎಂಥ ಮರ್ಯಾದೆ ಹೋಗಿದೆ ಅಂದರೆ ಬಹುಶಃ ಯಾರೂ ಕೂಡ ಇತಿಹಾಸದಲ್ಲಿ ಕಂಡದೇ ಇರುವಂಥದ್ದು. ಯಾವುದೋ ಒಂದು ಮಠದಲ್ಲಿ ಆಗಿರುವಂಥದ್ದು ನೋಡ್ಕೊಂಡ್ರೆ okay, that is all personal. But ಈ ರೀತಿಯಾಗಿ ಅಥವಾ ಅವ್ರ ಕಚೇರಿಲಿ ಆಗಿರುವಂಥದ್ದು, ಅವರ ಒಂದು ಕಚೇರಿಲೋ ಅವ್ರ ಮನೇಲಿ ಆಗಿರೋದು ಬಿಟ್ಟಾಕಿ, ಮಾಮೂಲಿ ಇದ್ದಿದ್ದೆ ಇವೆಲ್ಲ ಜೀರ್ಣಿಸ್ಕೊಂಬೋಣ. ಯೂನಿಫಾರ್ಮ್ ಇದೆ ಅಲ್ಲ, ಯೂನಿಫಾರ್ಮಲ್ಲಿ ಇರೋ ಕುಂತ್ಕೊಂಡಿರೋ ವ್ಯಕ್ತಿ ಕುಂತಿರೋದು ಎಲ್ಲಿ? ಸರ್ಕಾರಿ ಜಾಗ, ನಾವು ಕೊಟ್ಟಿರುವಂಥ ಸ್ಥಾನಮಾನ, ಪಡ್ಕೊಂಡಿರೋದು ಅವರೇನೆ, ಕೊಟ್ಟಿರೋದು ನಾವು. ಹಿಂದ್ಗಡೆ ಬಾವುಟ, ಆನ್ ಡ್ಯೂಟಿ ಏನು ಈ ರೀತಿ ಏನು ಪಿಕ್ಚರ್ ಆಗೋಯ್ತಾ? ಭಾರಿ ಇದು ನೋವು ತಂತು ಸರ್. ಆ ವಿಷಯವನ್ನು ಟಿವಿಯಲ್ಲಿ ನೋಡೋಕ್ಕೂ ಕೂಡ ಮುಜುಗರ ಆಗುತ್ತೆ. ಯಾಕಂದರೆ ಆ ಕಾಕಿ ಇದೆಯಲ್ಲ, ಆ ಕಾಕಿ ಈ ರೀತಿ ನಡ್ಕೊಳ್ಳೋದು ನೋಡೋದೇ ಒಂದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ I think ಯಾರಾದರೂ ಏನಾದ್ರು ಒಂದು ಕಂಪ್ಲೇಂಟ್ನ ಕೊಟ್ಟು ಆದಷ್ಟು ಬೇಗ ಒಂದು FIR ಏನಾದರೂ ಮಾಡಿಸಿ ಸ್ವಲ್ಪ ಅವ್ರಿಗೆ ಪಟ್ಟಿರೋ ಸುಖಗಳಿಗಿಂತ ಮುಂದೆ ಇದಕ್ಕೆಲ್ಲ ಏನು ಒಂದು ಶಿಕ್ಷೆ ಆಗುತ್ತೆ ಅನ್ನೋದನ್ನ ತೋರಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ಸರ್.
ಸರ್, ಅವ್ರನ್ನ ಬೈಟ್ ಕೇಳಿದಾಗ ಬಹಳ ನಿರ್ಲಕ್ಷ್ಯದಲ್ಲಿ ಆನ್ಸರ್ ಹೇಳ್ತಾರೆ. ನಾನು ಇದು 8 ವರ್ಷದಲ್ಲಿ ನಾನು ಅಲ್ಲೇ ಕಚೇರಿಯಲ್ಲಿ ಇದ್ದಿದ್ದು, 8 ವರ್ಷದ ಹಿಂದಿನ ವಿಡಿಯೋ ಅದಿನ್ನೂ ಸುಳ್ಳು, ನನಗೆ ಗೊತ್ತೇ ಇಲ್ಲ ಅದು ಆಕ್ಚುಲಿ ಹೇಗೆ ಮಾಡಿದಾರೋ, ಎ ಇಂದ ಮಾಡಿರ್ಬೋದು, ಈ ರೀತಿಯೆಲ್ಲ ನಿರ್ಲಕ್ಷ್ಯವಾಗಿ ಆನ್ಸರ್.
8 ವರ್ಷದಿಂದ AI ಇರಲಿಲ್ವಲ್ಲ ಸರ್?
ಅಲ್ಲ, ಇವಾಗ ಮಾಡಿದ್ದಾರೆ ಅಂತ ಹೇಳ್ತಾರೆ ಅವರು.
8 ವರ್ಷದಿಂದ AI ಇರಲಿಲ್ವಲ್ಲ. 8 ವರ್ಷದಿಂದ ಮಾಡಿದಾರೋ, 3 ವರ್ಷದಿಂದ ಮಾಡಿದಾರೋ, AIದಲ್ಲಿ ಮಾಡಿದಾರೋ, ಇವೆಲ್ಲವೂ ಕೂಡ ಗೊತ್ತಾಗುತ್ತೆ. ಆದರೆ ನಿಜ ಏನು ಅಂದರೆ ನಡೆದಿರುವಂಥ ಖಂಡಿತ ಅಲ್ಲಿರುವಂಥದ್ದು ಏನೋ ಒಂದು ಸತ್ಯ ಇದೆ. ಬೆಂಕಿ ಇಲ್ದಿರೋ ಹಾಗೆ ಹೊಗೆ ಆಗಕ್ಕೆ ಸಾಧ್ಯವೇ ಇಲ್ಲ. ಅವ್ರು ಸಮರ್ಥಿಸ್ಕೊಬೇಕು. ಪೊಲೀಸರಲ್ವಾ ಸರ್, DIG, ಹಣಕಾಸಿನಲ್ಲಿ ತುಂಬ ಶೌಕರ್ ಇರುವಂಥವ್ರು, ಶ್ರೀಮಂತರು, ಪವರ್ಸ್ ಇರೋರು, ಎಲ್ಲರನ್ನೂ ಕೂಡ ಯಾರನ್ನ ಬೇಕಾದ್ರೂ ಮುಟ್ಟಿ ಕೈ ಹಿಡ್ಕೊಂಡು ಎಳೆಯುವಂಥ ಶಕ್ತಿ ಇರುವಂಥವ್ರು ಸರ್ಕಾರಿ ಜಾಗ. ಅಂದರೆ ಇಂಥ ಒಂದು ಮನಸ್ಥಿತಿ ಇರುವಂಥ ನನ್ನ ಮಕ್ಕಳು ಏನಾದ್ರೂ ಅಧಿಕಾರಗಳನ್ನ ಇಟ್ಕೊತಾರಲ್ಲ, ಅಧಿಕಾರಗಳನ್ನ ಇಟ್ಕೊಂಡು ಕುತ್ಕೊಂತಾರಲ್ಲ, ಅಲ್ಲಿನ ಪರಿಸ್ಥಿತಿ ಏನಾಗ್ಬೋದು? ಯಾರೋ ಒಬ್ರು ಇವತ್ತು ಈಕ್ವಲ್ ಟು ನಾವು ಮಹಿಳೆಯರನ್ನ ಕೆಲ್ಸಕ್ಕೆ ಹೋಗ್ಬೋದು, ಮಹಿಳೆಯರು ಕುಂತ್ಕೊಂಡು ಕೆಲಸ ಮಾಡುವಂಥದ್ದು, ಅವರಿಗೆ ನಾವು ಪ್ರಾಮಿನೆನ್ಸ್ ಕೊಡುವಂಥದ್ದು, ಮುಖ್ಯಮಂತ್ರಿಗಳಾಗಿರ್ಬೋದು, ಪ್ರಧಾನಮಂತ್ರಿಗಳು ಯೋಜನೆಗಳನ್ನ ಕೊಟ್ಟು ಹೆಣ್ಮಕ್ಳು ಆಚೆ ಹೋಗಿ ದುಡಿಬೇಕು ಅನ್ನುವಂಥದ್ದು. ಇಂಥ ಕೆಲವು ಗಂಡಸರುಗಳಿಂದ ಅದು ಕೂಡ ಒಂದು ಪೂರೈಸುವಂಥದ್ದು ಕಷ್ಟ ಆಗ್ಬಿಟ್ಟಿದೆ ಸರ್. ಹಾಗಾಗಿ ನನ್ನ ಅಭಿಪ್ರಾಯ ಸರ್, ಫಸ್ಟ್ FIR ಆಗಬೇಕು. ನೀವೇನಾದರೂ ಪ್ರಶ್ನೆಗಳು ಕೇಳಿ, ಇಂಟರ್ವ್ಯೂ ತಗೊಳ್ಳಿ, ಮೊದಲು FIR ಮಾಡಿ
ಯಾವ ಸೆಕ್ಷನ್ ಅಡಿಯಲ್ಲಿ ಅವ್ರಿಗೆ ಇದು ಮಾಡ್ಬೋದು ಸರ್ ಶಿಕ್ಷೆ?
ಸರ್. ಸಾರ್ವಜನಿಕ ಸ್ಥಳದಲ್ಲಿ ಈ ರೀತಿ ಮಾಡಿರುವಂಥದ್ದು ತಪ್ಪೇ. ಹಾಗೆ ಸಾರ್ವಜನಿಕ ಒಂದು ಮನಸ್ಥಿತಿಗಳು ದೇಶದ ಬಾವುಟದ ಇದ್ದಾಗ ಆತ ಸ್ಥಾನಮಾನವನ್ನು ಮರೆತು ಈ ರೀತಿಯಾಗಿ ಅಸಭ್ಯವಾಗಿ ನಡ್ಕೊಂಡಿರೋದು ತಪ್ಪೆ. ಮತ್ತೆ ಆ ಟೈಮಲ್ಲಿ ಯಾರು ಆಚೆ ಕಾಯ್ತಿದ್ರಪ್ಪ ಇವ್ರಿಗೆ? ಯಾರು ಕಾಯ್ತಾ ಇರಲ್ವಾ? ಯಾವುದೋ ಒಂದು ಫೈಲು, ಯಾರೋ ಒಬ್ಬ ಸಾರ್ವಜನಿಕ, ಆಗ ಈತ ಏನು ಮಾಡ್ತಿದ್ದಾನೆ, ಆಯ್ತು ಏನೋ ಒಂದು ನೀರು ಕುಡಿದಾರೆ, ಕಾಫಿ ಕುಡಿದಾರೆ, ಊಟ ಮಾಡಿದ್ದಾರೆ, ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ 1 ಅವರ್, ಓಕೆ.
ಹೌದು
ಬಟ್ ಈ ರೀತಿಯಾಗಿ ನೀವು ತುಂಬ ಏನು ಇದನ್ನ ಎಂಜಾಯ್ಮೆಂಟ್ ಅನ್ಬೋದಾ, ಪದಗಳು ಸಿಗ್ತಾ ಇಲ್ಲ ಸರ್, ಎಂಜಾಯ್ಮೆಂಟ್ ಅನ್ಬೋದಾ, ಅಥವಾ ಇದನ್ನ ಏನೋ ಅವರ ಸುಖಕ್ಕೋಸ್ಕರ ನೀವು ಸರ್ಕಾರಿ ಕಚೇರಿಯನ್ನು ಉಪಯೋಗಿಸ್ಕೊಂಡಿರೋದು ಕೂಡ. ಇವಾಗ ಯಾವುದೋ ಒಂದು ಲಾಡ್ಜ್ ಅಂತ ಅನ್ಕೊಳ್ಳೋಣ, ಆ ಲಾಡ್ಜಲ್ಲಿ ತಾವು ಎಂಟ್ರಿ ಕೊಡುವಂಥದ್ದು ಅಥವಾ ಈ ಥರ ಮಾಡಿದ್ರು ಕೂಡ ಪೊಲೀಸ್ ಬಂದ ತಕ್ಷಣ ಹಿಡ್ಕೊಂಡು ಹೋಗ್ಬಿಡ್ತಾರಲ್ಲ ಸರ್. ಇದು ಸಾರ್ವಜನಿಕ ಸ್ಥಳ, ಆ ಸ್ಥಳ ನಮ್ದಲ್ವಾ? ಸೊ ಹಾಗಾಗಿ ಅಟ್ರಾಕ್ಟ್ ಮಾಡಿದ್ರೆ 20ರಿಂದ 25 ಕೇಸ್ಗಳನ್ನು ಹಾಕ್ಬೋದು. ಬಟ್ ಬರೀ suspension is not an right way ಅನ್ಸುತ್ತೆ ಸರ್.
ಒಂದ್ ವೇಳೆ FIR ಆದ್ರೆ ಸರ್ ಎಷ್ಟು ವರ್ಷ ಶಿಕ್ಷೆ ಆಗ್ಬೋದು ಇವರ ಈ
ಇವೆಲ್ಲ ಬೇಲೆಬಲ್ ಅಫೆನ್ಸ್ ಇರ್ತವೆ, 3 ವರ್ಷ ಒಳಗಡೆ ಇರ್ತವೆ. ಬಟ್ ಫಸ್ಟ್ FIR ಆಗಲಿ ಅನ್ನೋದು ನನ್ನ ಒಂದು ಮಾತು ಸರ್.
ಸರ್, ಒಂದ್ ವೇಳೆ ಇಂಥ ಅಧಿಕಾರಿಗಳ ಜೊತೆ ಏನಾದರೂ ಒಂದು ಹೆಣ್ಣು ಏನೋ ಒಂದು ಕಷ್ಟ ಆಗಿದೆ, ನನಗೆ ಶೋಷಣೆ ಆಗ್ತಿದೆ, ಹೊರಗಡೆ ಈ ಥರದ್ರಿಂದ ಮೋಸ ಆಗಿದೆ, ನನಗೆ ಸಹಾಯ ಮಾಡಿ, ನನಗೆ ನೀವೇ ನನಗೆ ಬೆನ್ನೆಲುಬು ಅಂತ ಏನಾದ್ರು ಹೋದ್ರೆ ಏನೆಲ್ಲ ಆಗ್ಬೋದು ಇಂಥವರಿಂದ?
ಅಲ್ಲ, ಇಂಥವರಿಂದ ಆಗೋದು ಫಸ್ಟು ಅಡ್ವಾಂಟೇಜ್. ಫಸ್ಟು ಯಾರು ಬಂದರೆ ಏನು ಬಂದರೆ ಫಸ್ಟು ಅವ್ರು ಅಡ್ವಾಂಟೇಜ್ ತೊಗೊತಾರೆ, ಅವರ ಸುಖಕ್ಕನ್ನು ಅನುಭವಿಸೋ ರೀತಿಯಲ್ಲಿ ತೊಗೊತಾರೆ. ನಂತರ ಸಿಗಾಕೊಂಡು ತೊಂದರೆ ಆದಾಗ ಒಂದು ಉಪಯೋಗಿಸ್ಕೊಂತಾರೆ. ಏನು ಅಂದರೆ ಹನಿ ಟ್ರ್ಯಾಪ್ ಆಗೋದೇ, ನಾನು ಹನಿ ಟ್ರ್ಯಾಪ್ ಮಾಡಿಬಿಟ್ರು ನನ್ನ ಅಂತ ಹೆಣ್ಮಕ್ಳ ಮೇಲೆ ಹನಿ ಟ್ರ್ಯಾಪ್ ಕೇಸನ್ನು ಹಾಕ್ಬಿಡುವಂಥದ್ದು, ಸಿಗಾಕೊಳ್ಳುವಂಥದ್ದು. ಇಲ್ಲಿ ಅದೃಷ್ಟವಶ ಯಾವುದೇ ಆ ಹೆಣ್ಮಗಳು ಯಾರೋ ಇದ್ರು ಅವ್ರು ಯಾರೋ ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ. ಪಾಪ ಅವ್ರ ಮನೆಗಳ ಪರಿಸ್ಥಿತಿಗಳು ಏನಾಗಿದ್ದಾವೋ ಏನು ಕತೆನೋ. ಇಲ್ಲಿ ಯಾರೋ ಒಬ್ರು ಏನೋ ಸ್ಟಿಂಗ್ ಮಾಡಿದಾರೋ ಏನೋ ಆಗಿದ್ದಾರೆ, ಹಾಗಾಗಿ ಹನಿ ಟ್ರ್ಯಾಪ್ ಅನ್ನೋ ವಿಷಯ ಬರ್ತಾರೆ. ಇಲ್ಲಾಂದ್ರೆ ಬಹುಶಃ ಹೇಳಿರ್ಬೋದೇನೋ ಹನಿ ಟ್ರ್ಯಾಪ್ this honey trap ಅಂತಲೂ ಕೂಡ ಹೇಳಿರ್ಬೋದು ಸರ್. ಹನಿ ಟ್ರ್ಯಾಪ್ ಅನ್ನುವಂಥದ್ದು ಯಾವುದೂ ಟ್ರ್ಯಾಪ್ ಆಗಲ್ಲ ಸರ್. ಗಂಡಸು ಬಿದ್ದಾಗಲೇ ಬಿದ್ದೋಗೋದಾಗಲೇ ಟ್ರ್ಯಾಪ್ ಆಗೋದು. ಸೊ ಯಾರೋ ಬಂದು ಚೆನ್ನಾಗಿ ಮಾತಾಡ್ತಾರೆ, ಏನೋ ಮಾಡ್ಬಿಡ್ತಾರೆ, ನಿಮ್ಮನ್ನ ಪುಸ್ಲಾಯಿಸ್ಬಿಡ್ತಾರೆ ಅನ್ನುವಂಥದ್ದು ಬಹಳ ದೂರದ ಮಾತು. ನೀವಾಗಿ ನೀವು ಮನಸ್ಸು ಮಾಡಿದ್ರೆ ಮಾತ್ರ ಅದು ಟ್ರ್ಯಾಪ್ ಆಗುವಂಥದ್ದು. ಯಾರು ಕೂಡ ಬಲವಂತವಾಗಿ ಎತ್ಕೊಂಡೋಗಿ ಏನೋ ನಿಮ್ಮ ಮಾಡಿದ್ರೆ ಅಂದ್ರೆ ಅದು ರೇಪ್ ಆಗುತ್ತೆ, ಟ್ರ್ಯಾಪ್ ಆಗಲ್ಲ. ಸೊ ಇವೆಲ್ಲವೂ ಮಾತಾಡ್ಬೇಕಂದ್ರೆ ಸ್ವಲ್ಪ ಮುಜುಗರನೇ ಆಗ್ತವೆ ಪದಗಳಲ್ಲಿ. ಆದರೂ ಕೂಡ ಇದು ಭಾರಿ ನೋವು ತಂದಿರೋ ಸಂಗತಿ ಸರ್.
ಸರ್, ನೀವೊಂದು ಮಾತು ಹೇಳಿದ್ರೆ ಹನಿ ಟ್ರ್ಯಾಪ್ ಅಂತ. ಆಕ್ಚುಲಿ ಹನಿ ಟ್ರ್ಯಾಪ್ ಆದ್ರೂ ಸಹ ಸಾರ್ವಜನಿಕ ಕಚೇರಿಯಲ್ಲಿ ಈ ರೀತಿ ಮಾಡೋದಕ್ಕಿಂತ ಮುಂಚೆ ಆತನಿಗೆ ಬುದ್ಧಿ ಇರ್ಲಿಲ್ವಾ?
ಸರ್, ಅದು ಬುದ್ಧಿ ಏನಂದರೆ ಅಹಂ, ದುರಹಂಕಾರಗಳು, ಸರ್ಕಾರದ ಸೌಲಭ್ಯ, ಜನ ಕೊಡುವಂಥ ಮರ್ಯಾದೆ, ಸ್ಥಾನಮಾನ, ಇವೆಲ್ಲವೂ ಕೂಡ ಎಲ್ಲ ಮರ್ತಿಸ್ಬಿಡುತ್ತೆ ಸರ್. ಯಾಕೆ ಅಂದರೆ ಆಚೆಗಡೆ 4 ಜನ ಕಾಯ್ತಾವ್ರೆ, ಅವ್ರದೇ ದೊಡ್ಡ ಕ್ಯಾಬಿನು, ಬಂದ ತಕ್ಷಣ ನಮಸ್ಕಾರ ಅಂತಾರೆ, ಇಳಿದ ತಕ್ಷಣ ಹೋಗೋ ಕಾರು, ದುಡ್ಡು, ತಿಂಗಳಿಗೆ ಇಷ್ಟು ಅಂತ ಟೋಕನ್ನು, ಮನೆ ಕಡೆ ಇಷ್ಟು ಜನ ದುಡ್ಡು, ಎಲ್ಲ ಚೆನ್ನಾಗಿದ್ದಾಗ ತಲೆ ನಿಲ್ಲಲ್ಲ. ನಾನು ಮಾಡಿದೆ ಸರಿ, ಏ ನನ್ನ ಯಾರು ಕೇಳೋ ಅಂಥದ್ದು ಅನ್ನೋದು ಬಂದು ಕೂತ್ಕೊಳುತ್ತಲ್ಲ. ಆಗ ಆಫೀಸ್ ಆಗಲಿ ಅಥವಾ ದೇವ್ರ ಮನೆ ಆಗಲಿ ಅಥವಾ ದೇವಸ್ಥಾನದ ಗರ್ಭಗುಡಿ ಆಗಲಿ, ಎಲ್ಲಿ ಬೇಕಾದ್ರೂ ಇವರು ಆಟಗಳನ್ನ ತೋರಿಸುವಂಥ ದುರಹಂಕಾರ, ಅಹಂಕಾರ ಬಂದ್ಬಿಡುತ್ತೆ. So that is what I want to convey sir.
Okay sir, ಈಗ ಇನ್ನೊಂದು ಏನಂದರೆ, ಇತ್ತೀಚೆಗೆ ಇಂಥ ಪೊಲೀಸರು ಮಾಡುವಂಥದ್ದು ಅಥವಾ ರಾಬ್ರಿ ಮಾಡುವಲ್ಲಿ ಪೊಲೀಸರ ಕೈವಾಡ ಇರುವಂಥದ್ದು ಇತ್ತೀಚೆಗೆ ತುಂಬ ಜಾಸ್ತಿ ಆಗಿದ್ದಾವೆ ಅಂತ ಅನ್ಸುತ್ತೆ ಸರ್.
ಸರ್, ಪೊಲೀಸರ ಒಂದು ಕೈವಾಡ ಅಂದರೆ ನಾನು ಹೇಳುವಂಥದ್ದು that depends. ನಾನು ಇದನ್ನು ಕೂಡ ಹೇಳಿದ್ದೀನಿ. ನೀವು ಕೇಳ್ತಿರುವಂಥ ಪ್ರಶ್ನೆ ಒಂದೆರಡು ಮೂರು ತಿಂಗಳಿಂದ ರಾಬ್ರಿ ಆಗಿರುವಂಥದ್ದು, ಕಾನ್ಸ್ಟೇಬಲ್ಗಳು ಮಾಡಿರುವಂಥದ್ದು. ನಾನು ಹೇಳುವಂಥದ್ದು, ನೀವು ಇಂಥ ಅಧಿಕಾರಿಗಳು ಮೇಲ್ನೋಟದಲ್ಲಿ ಈ ಥರ ನೀವು ಈ ಥರ ದೊಡ್ಡ ಮಟ್ಟದಲ್ಲಿ ಒಳಗಡೆ ಕುಂತ್ಕೊಂಡಾಗ ಒಬ್ಬ ಕಾನ್ಸ್ಟೇಬಲ್ಗೆ ಬರುವಂಥ ಸಂಬಳದಲ್ಲಿ ಆತ ಮಗನ್ ಸಾಕೋಕ್ಕಾಗಲ್ಲ, ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಲ್ಲ, ಹೆಂಡತಿ ಮಕ್ಕಳನ್ನ ಹಾಸ್ಪಿಟ್ಲಿಗೆ ತೋರ್ಸೋಕ್ಕಾಗಲ್ಲ, ತಂದೆ ತಾಯಿಗಳನ್ನ ನೋಡ್ಕೊಳಕ್ಕಾಗಲ್ಲ. ಮತ್ತು ಇವ್ರು ಕಷ್ಟಪಟ್ಟು ಬಂದು ಹಿಡ್ಕೊಂಬಂದಿರೋರನ್ನ ನೀವು ಈ ಥರ ಒಳಗಡೆ ಕೂರಿಸ್ಕೊಂಡು ದುಡ್ಡು ಇಸ್ಕೊಂಡು ಆಚೆ ಕಳಿಸ್ತೀರಾ ಮೇಲಧಿಕಾರಿಗಳು. ಏನು ಮಾಡ್ತಾನೆ ಸರ್ ಕಾನ್ಸ್ಟೇಬಲ್ಲು? ಅನಿವಾರ್ಯತೆನ ತಂದ್ಕೊಡ್ತಾರೋದು ನೀವು. ಅವನಿಗೆ ಹೊಟ್ಟೆ ತುಂಬ ಊಟ ಕೊಡೋಷ್ಟು ಸಂಬಳ ಕೊಡಿ ಸರ್. 24 ಅವರ್ಸ್ ಕೆಲಸ ಮಾಡಿದ್ರು ಮಾಡ್ತಾನೆ ಒಬ್ಬ ಕಾನ್ಸ್ಟೇಬಲ್, ನಿಮ್ಗೆ ಗೊತ್ತಿಲ್ಲ. ಬೆಳಗ್ಗೆ ಎದ್ರು ಇವ್ರ ಮನೆ ಪಾತ್ರೆ ತೊಳಸ್ಬಿಡ್ತಾರೆ ಬೇಕಾದ್ರೆ, ಬಟ್ಟೆ ಒಗಿಸ್ಬಿಡ್ತಾರೆ ಬೇಕಾದ್ರೆ, ಕಾರ್ ತೊಳಸ್ಕೊಂಡ್ಬಿಡ್ತಾರೆ, ತಿಂದಿದ್ದ ತಟ್ಟೆನ ತೊಳೆದೆ ತಾಕ್ಬೇಕು, ಟೀ ಕೊಡಬೇಕು, ಇವೆಲ್ಲವನ್ನು ಮಾಡಿ ಕೊನೆಗೆ ಅವ್ನ ಮನೆಗೆ ಹೋದ್ರೆ ಅವನಿಗಿರುವಂಥ ಕಷ್ಟ ನೂರಾರು. ಹಾಗಾಗಿ ಇದು ಅನಿವಾರ್ಯತೆ. ಎರಡನೇದು, ಪೊಲೀಸರು ಒಂದು ಅನಿವಾರ್ಯತೆ ಮುಖ್ಯ. ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ಗಳಾಗಿ ಇನ್ವಾಲ್ವ್ ಆಗ್ತಿರೋದು ಯಾಕೆ ಅಂದರೆ, ಇವತ್ತಿನ ಸಮಾಜದಲ್ಲಿ ದುಡ್ಡಿದ್ರೇನೆ ಎಲ್ಲ, ಕಾನೂನು ಸಡಿಲವಾಗಿದೆ ಅನ್ನುವಂಥ ಅಭಿಪ್ರಾಯಗಳು ಮತ್ತು ಒಂದು ಈ 100 ಜನ ಹಿಡ್ಕೊಂಡು ಒಂದು ವೈಟ್ ಶರ್ಟ್ ಹಾಕೊಂಡ್ರೆ ವಿಧಾನಸೌಧವನ್ನೇ ನಾವು ಆಳ್ಬೋದು ಅನ್ನೋ ಒಂದು ಮೆಸೇಜ್ಗಳು ಹೋಗಿದಾವಲ್ಲ, ಹಾಗಾಗಿ ಅದ್ರ ಹಿಂದೆ ಓಡೋಗ್ತಾರೆ. ಮತ್ತು ಈ ಸಮಾಜನೂ ಕೂಡ ದುಡ್ಡಿನ ಮೇಲೆ ನಿಂತಿರೋದು ಅವ್ರಿಗೆ ಒಂದು ಮೆಸೇಜ್ ಬರುತ್ತೆ. ಸೊ ಹಾಗಾಗಿ ಇವೆಲ್ಲವೂ ಕೂಡ ಆಗ್ತಾ ಇದೆ ಅನ್ನೋದು ನನ್ನ ಅಭಿಪ್ರಾಯ ಸರ್.